Audio Jungle. Audio Jungle.
जरा
वो बाहर रहे सो इनको थोड़ा आवाज नको करो।
Start sir.
Social Democratic Party of India Bagalkot ಜಿಲ್ಲೆಯ ಜಿಲ್ಲಾ ಸಮಿತಿಯ ಸಭೆಯನ್ನು ಇವತ್ತು ನಾವು ಕರೆದಿದ್ವಿ. ಒಂದು ವಿಶೇಷ ಸಭೆ. ಈ ಸಭೆಗೆ ನಾನು ಅಬ್ದುಲ್ ಮಜೀದ್, ರಾಜ್ಯಾಧ್ಯಕ್ಷ, Social Democratic Party of India, ಅದೇ ರೀತಿ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮತ್ತು ನಮ್ಮ ರಾಜ್ಯದ ಮಾಧ್ಯಮ ಉಸ್ತುವಾರಿಯಾದಂಥ ರಿಯಾಜ್ ಕಡಬ ಅವರು, ಅದೇ ರೀತಿ ರಾಜ್ಯ ಸಮಿತಿ ಸದಸ್ಯರಾದಂಥ ರಂಜಾನ್ ಕಡಿವಾಳರವರು ಇವತ್ತಿನ ಈ ವಿಶೇಷ ಸಭೆಗೆ ನಾವು ಇಲ್ಲಿ ಉಸ್ತುವಾರಿಗಳಾಗಿ ಬಂದಿದ್ದೀವಿ. ಇವತ್ತಿನ ವಿಶೇಷವಾದಂಥ ಒಂದು ಚರ್ಚೆ ನಡೆದಿರುವಂಥದ್ದು ಮುಂದಿನ ಲೋಕಸಭಾ ಚುನಾವಣೆಯ ಬಗ್ಗೆ ಮತ್ತು ಬಾಗಲಕೋಟೆ ಜಿಲ್ಲೆಯ ಪಕ್ಷದ ಬೆಳವಣಿಗೆಗಳ ಬಗ್ಗೆ ವಿಶೇಷವಾಗಿ ಇವತ್ತು ಚರ್ಚೆ ನಡೆದಿದೆ. ಇಲ್ಲಿ ಇವತ್ತಿನ ಚರ್ಚೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಸ್ಪರ್ಧೆ ಮಾಡಬೇಕು ಅನ್ನುವಂತಹ ಒಂದು ಒಪಿನಿಯನ್ ಇಲ್ಲಿಂದ ಬಂದಿದೆ. ಆದರೆ ಇದು ಅಂತಿಮ ತೀರ್ಮಾನ ಅಲ್ಲ. ನಮ್ಮ ರಾಜ್ಯ ಸಮಿತಿಯಲ್ಲಿ ಅದೇ ರೀತಿ ಕೇಂದ್ರ ಸಮಿತಿಯಲ್ಲಿ ಚರ್ಚೆ ಆದ ನಂತರ ಅಂತಿಮ ನಿರ್ಧಾರವನ್ನು ನಾವು ಕೈಗೊಳ್ತೇವೆ. ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳೆದ ಚುನಾವಣೆ ಲೋಕಸಭಾ ಚುನಾವಣೆಯನ್ನು ನಾವು ನೋಡಿದರೆ, ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸರಿಸುಮಾರು ಹನ್ನೆರಡು ಸಾವಿರ ಜನ ನೋಟಾಗೆ ಓಟ್ ಹಾಕಿದ್ದಾರೆ. ಇದು ಅಂದರೆ ಈ ರಾಜಕೀಯ ಪಕ್ಷಗಳನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ಅರ್ಥ. ಇಲ್ಲಿ ಮತ್ತೆ ಮತ್ತೆ ಎರಡೇ ಪಕ್ಷಗಳು, ಅಂದರೆ ಒಂದು ಒಂದು ಟೈಮಲ್ಲಿ ಕಾಂಗ್ರೆಸ್, ಒಂದು ಟೈಮಲ್ಲಿ ಬಿ ಜೆ ಪಿ, ಈ ರೀತಿ ಆಡಳಿತದಲ್ಲಿದ್ದರೂ ಕೂಡ ಬಾಗಲಕೋಟೆ ಒಂದು ಸಮಗ್ರ ಅಭಿವೃದ್ಧಿ ಆಗಲಿಲ್ಲ. ಅದಕ್ಕಾಗಿ ಜನರು ಪರ್ಯಾಯದ ರಾಜಕಾರಣದ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗೆ ಪರ್ಯಾಯ ರಾಜಕಾರಣ ಎಸ್ ಡಿ ಪಿ ಐ ಹಸಿವು ಮುಕ್ತ ಸಮಾಜವನ್ನು ಮತ್ತು ಭಯಮುಕ್ತ ಸಮಾಜವನ್ನು ಕಟ್ಟುವ ಮತ್ತು ಸಾಮಾನ್ಯ ಜನರ ರಾಜಕಾರಣ, ಅಂದರೆ ಇಲ್ಲಿನ ಶೋಷಿತರು, ದಲಿತರು, ಆದಿವಾಸಿಗಳು, ಹಿಂದುಳಿದ ವರ್ಗಗಳು, ಇವರೆಲ್ಲರ ರಾಜಕಾರಣನ ಆಗಿರ್ತದೆ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಎತ್ತಿ ಹಿಡಿಯುವಂಥದ್ದು. ಈ ಸಂವಿಧಾನಬದ್ಧವಾದಂಥ ಎಲ್ಲ ಹಕ್ಕುಗಳು ಜನರಿಗೆ ಸಿಗಬೇಕು ಮತ್ತು ಈ ಏನು ಸ್ವಾತಂತ್ರ್ಯ ಸಿಕ್ಕಿ ಈ ಏಳು ಏಳುವರೆ ದಶಕದಲ್ಲಿ ಆ ಏನು ಇಲ್ಲಿನ ಡೆವಲಪ್ಮೆಂಟ್ ಬಗ್ಗೆ ಯಾವುದೇ ರಾಜಕೀಯ ಪಕ್ಷಗಳು ಒಂದು ಒಂದು ಕಾಳಜಿಯನ್ನು ವಹಿಸ್ತಾ ಇಲ್ಲ. ಒಂದು ಕಡೆ ಬಿ ಜೆ ಪಿ ತನ್ನ ಕೋಮುವಾದಿ ಅಜೆಂಡಾ ಹತ್ತು ವರ್ಷ ಕಳೆದರೂ ಕೂಡ ಇವತ್ತಿಗೂ ಕೂಡ ಬಿ ಜೆ ಪಿ ಒಂದು ಡೆವಲಪ್ಮೆಂಟ್ ಅಜೆಂಡಾವನ್ನು ಇಟ್ಟುಕೊಂಡು ಇವತ್ತು ಚರ್ಚೆಗೆ ಸ ಅವ್ರಿಗೆ ಹೋಗ್ತಾ ಇಲ್ಲ ಅಥವಾ ಜನರ ಬಳಿ ಹೋಗ್ತಾ ಇಲ್ಲ. ಇವತ್ತು ಬಿ ಜೆ ಪಿಯ ಎಲೆಕ್ಷನ್ ಅಜೆಂಡಾ ಏನು? ಹಿಂದೂ ಮುಸ್ಲಿಂ.
ಈ ರೀತಿ ಮಸೀದಿ ಮಂದಿರ, ಈ ರೀತಿ ಹತ್ತು ವರ್ಷ ಡೆವಲಪ್ಮೆಂಟ್, ಹತ್ತು ವರ್ಷದಲ್ಲಿ ಇವತ್ತು ಆಡಳಿತ ಮಾಡಿದ್ರು ಕೂಡ ಇವತ್ತಿಗೂ ಕೂಡ ಇವರು ಓಟಿಗೋಸ್ಕರ ಮಂದಿರ ಮಸೀದಿ, ಹಿಂದೂ ಮುಸ್ಲಿಮನ್ನ ಪಾಕಿಸ್ತಾನ ಅಫ್ಘಾನಿಸ್ತಾನ ಅಂತ ಹೇಳಿ ತಗೊಳ್ತಾ ಇದ್ದಾರೆ. ಅಂದ್ರೆ ಇದು ಅವರ ನೈತಿಕ ಅಧಪತನ. ಇನ್ನೊಂದು ಕಡೆ ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳು, ಬೇರೆ ಬೇರೆ ವಿರೋಧ ಪಕ್ಷಗಳು ಕೂಡ ಸಮಗ್ರವಾಗಿ ಈ ಬಿಜೆಪಿಯನ್ನ ಕಟ್ಟಿ ಹಾಕುವಂತ ಅಥವಾ ಅವರ ವೈಫಲ್ಯಗಳನ್ನ ಜನರ ಮುಂದೆ ತೆರೆದಿಡುವಂತ ಕೆಲಸ ಕೂಡ ಮಾಡ್ತಾ ಇಲ್ಲ. ಒಂದು ಉದಾಹರಣೆ ನಾನು ನಿಮ್ಗೆ ಹೇಳ್ತೇನೆ. ಮಣಿಪುರ ಗಲಭೆ, ಒಂದು ವರ್ಷ ಆಯಿತು ಮಣಿಪುರ ಗಲಭೆ. ನಿರಂತರವಾಗಿ ಅಲ್ಲಿ ಅಲ್ಲಿನ ಕ್ರಿಶ್ಚಿಯನ್ನರ ಮೇಲೆ ದಾಳಿ ಆಗ್ತಾ ಇದೆ. ಸರಿಸುಮಾರು ಇನ್ನೂರಕ್ಕಿಂತಲೂ ಹೆಚ್ಚು ಜನ ಅಲ್ಲಿ ಕೊಲೆಗೈಯಲ್ಪಟ್ಟಿದ್ದಾರೆ. ಹೆಚ್ಚು ಕಡಿಮೆ ಇನ್ನೂರಕ್ಕಿಂತ ಹೆಚ್ಚು ಚರ್ಚ್ಗಳು ದಾಳಿಯಾಗಿದೆ, ದೇವಾಲಯಗಳು ದಾಳಿಯಾಗಿದೆ. ಒಂದು ಲಕ್ಷ ಜನರು ನಿರ್ವಸಿತರಾಗಿದ್ದಾರೆ. ಆದರೂ ಕೂಡ ಅಲ್ಲಿ ಪ್ರಧಾನಮಂತ್ರಿ ಭೇಟಿ ನೀಡಲಿಲ್ಲ, ಹೋಮ್ ಮಿನಿಸ್ಟರ್ ಭೇಟಿ ನೀಡಲಿಲ್ಲ. ಆ ಒಂದು ಅಲ್ಲಿ ಒಂದು ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಇಲ್ಲಿವರೆಗೂ ತಯಾರಾಗದ ಈ ಕೇಂದ್ರ ಸರ್ಕಾರದ ಬಗ್ಗೆ ಒಂದು ನೀತಿ ನಿಯಮಗಳ ಬಗ್ಗೆ ಯಾಕೆ ಕಾ ವಿರೋಧ ಪಕ್ಷಗಳು ಒಂದು ಸಮಗ್ರವಾದಂಥ ಒಂದು ಹೋರಾಟವನ್ನ ಈ ದೇಶದಲ್ಲಿ ಮಾಡ್ತಾ ಇಲ್ಲ ಅನ್ನೋದು ಅಂದ್ರೆ ಬಿಜೆಪಿಯ ವೈಫಲ್ಯಗಳನ್ನು ಎತ್ತಿ ಹಿಡಿದು ಜನರ ಮುಂದೆ ತೆಗೆದುಕೊಂಡು ಹೋಗಲಿಕ್ಕೆ ಈ ವಿರೋಧ ಪಕ್ಷಗಳು ಕೂಡ ಅಸಮರ್ಥರಾಗಿದೆ. ಇದರ ನಡುವೆ Social Democratic Party of India ಈ ಎಲ್ಲಾ ಜನವಿರೋಧಿ ನೀತಿಗಳ ನೀತಿಗಳ ವಿರುದ್ಧ ಜನರ ಬಳಿ ಹೋಗ್ತಾ ಇದೆ, ಜನರಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ, ಜನರಿಗೆ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದೆ. ಪರ್ಯಾಯ ರಾಜಕಾರಣಕ್ಕೆ ಒಂದು ಒಂದು ಉತ್ತಮ ಉದಾಹರಣೆ ಅಂದ್ರೆ Social Democratic Party of India. ಮುಂದಿನ ದಿನಗಳಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಗೆ ಎಲ್ಲರಿಗೂ ಬೆಂಬಲಿಸಬೇಕು ಅಂತ ಹೇಳಿ ಈ ತಮ್ಮ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡ್ತೀನಿ.
ಉರ್ದು ಬರ್ತಾ ये उर्दू.
ಉರ್ದು.